ಪಟ್ಟಣದ ಕುಬಾ ಮಸ್ಜಿದ್ ಸಭಾಂಗಣದಲ್ಲಿ ಜಮಾಅತ್ ಇಸ್ಲಾಮಿ ಹಿಂದೂ ತಾಲೂಕು ಸಮಿತಿ ವತಿಯಿಂದ ನಡೆದ ಸೀರತ್ ಅಭಿಯಾನ 2024ರ ಅಂಗವಾಗಿ ಪ್ರವಾದಿ ಮಹಮ್ಮದ್ ಮಹಾನ್ ಚಾರಿತ್ರ್ಯವಂತ ವಿಷಯದ ಕುರಿತು ನಡೆದ ಸೀರತ್ ಸಂವಾದ ಕಾರ್ಯಕ್ರಮದಲ್ಲಿ ಆದರ್ಶ ಸಮಾಜದ ನಿರ್ಮಾಣ ಪ್ರವಾದಿ ಮಹಮ್ಮದ್ರ ಶಿಕ್ಷಣ ಬೆಳಕಿನಲ್ಲಿ ವಿಷಯದ ಕುರಿತು ವಿಷಯ ಮಂಡನೆ ಮಾಡಿ ಹಿರಿಯ ವರದಿಗಾರರಾದ ಬಸವರಾಜ್ ಭೋಗಾವತಿ ಮಾತನಾಡಿದರು. ನಾವು ಇಂದು ಸಮಾನತೆಯ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಮಾನವೀಯ ಮೌಲ್ಯಗಳನ್ನು ಹೊಂದಿರುವ ವಿಚಾರಗಳ ಮೂಲಕ ಜೀವಂತವಾಗಿರುವ ಮಹನೀಯರು ಸತ್ತ ನಂತರವೂ ಕೂಡ ವಿಚಾರಗಳ, ಕಾರ್ಯಗಳ, ಆಚರಣೆಗಳ ಮೂಲಕ ಇಂದಿಗೂ ಕೂಡ ಜೀವಂತವಾಗಿದ್ದಾರೆ. 6ನೇ ಶತಮಾನದಲ್ಲಿ ಕತ್ತಲಿನಲ್ಲಿರುವ ಜಗತ್ತಿಗೆ ಬೆಳಕನ್ನು ನೀಡಿದವರು ಪ್ರವಾದಿ ಮಹಮ್ಮದ್ ರವರು. ತಮ್ಮ ಆರ್ಥಿಕ ನೀತಿಗಳ ಮೂಲಕ ಸಮಾಜದಲ್ಲಿನ ಎಲ್ಲರಿಗೂ ಕೂಡ ಆರ್ಥಿಕ, ಸಾಮಾಜಿಕ ಸಮಾನತೆಯನ್ನು ಕಲ್ಪಿಸಿದರು ಹಾಗೂ ತಮ್ಮ ಬೋಧನೆಗಳಿಂದ ಅನೇಕ ಚಾರಿತ್ರ್ಯವಂತರನ್ನು ರೂಪಿಸುವ ಮೂಲಕ ಪ್ರವಾದಿ ಮಹಮ್ಮದ್ ರವರು ಮಹಾನ್ ಚಾರಿತ್ರ್ಯವಂತರಾಗಿದ್ದಾರೆ. ಭಾರತ ದೇಶವು ತನ್ನಲ್ಲಿ ಹಲವು ಭಾಷೆ, ಆಚರಣೆ, ಧರ್ಮ, ನಂಬಿಕೆಗಳನ್ನು ಒಳಗೊಂಡಿರುವ ಜನರು ಸಮಾಜದಲ್ಲಿ ಏಕತೆಯಿಂದ ಬಾಳುವ ಮೂಲಕ ಪರಸ್ಪರರಲ್ಲಿ ಗೌರವವನ್ನು ಕಾಣುವ ಮೂಲಕ ನಿಜವಾದ ಜಾತ್ಯತೀತತೆಯನ್ನು ಮೂಡಿಸಿರುವುದೇ ನಮ್ಮ ವೈಶಿಷ್ಟ್ಯವಾಗಿದೆ. ಅದಕ್ಕೆ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಬೆಂಬಲ ನೀಡುತ್ತವೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಿಂಧನೂರಿನ ನಿವೃತ್ತ ಮುಖ್ಯ ಗುರು ಜನಾಬ್ ಹುಸೇನ್ ಬಾಷಾ ಸಾಬ್ ಮಾತನಾಡಿ, ಸಮಾಜದಲ್ಲಿ ಹಜರತ್ ಪ್ರವಾದಿ ಮಹಮ್ಮದ್ರವರ ಬಗ್ಗೆ ಇರುವ ಭಿನ್ನ ಅಭಿಪ್ರಾಯಗಳ ಬಗ್ಗೆ ಎಲ್ಲರೂ ಸೇರಿ ಚರ್ಚೆ ನಡೆಸುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕೆ ಸೀರತ್ ಅಭಿಯಾನ ಉತ್ತಮ ವೇದಿಕೆಯನ್ನು ಒದಗಿಸುತ್ತದೆ. ಹಜರತ್ ಪ್ರವಾದಿ ಮಹಮ್ಮದ್ರವರ ಬಗ್ಗೆ ಅನ್ಯ ಧರ್ಮದ ಅನೇಕರು ಕೂಡ ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಅಲ್ಲಾಹನು ಸರ್ವಲೋಕಗಳಿಗೆ, ಪ್ರಕೃತಿಯಲ್ಲಿನ ಆಕಾಶ, ನೀರು, ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿಗಳಿಗೆ, ಭೂಮಿ, ಮನುಷ್ಯ ಸೇರಿದಂತೆ ಎಲ್ಲರಿಗಾಗಿ ಒಳಿತನ್ನು ಮಾಡುವುದಕ್ಕೆ ಅನುಗ್ರಹಿಸಿ ಹಜರತ್ ಪ್ರವಾದಿ ಮಹಮ್ಮದ್ ರವರನ್ನು ಕಳುಹಿಸಿದ್ದಾರೆ. ಪ್ರವಾದಿ ಮಹಮ್ಮದ್ ರವರು ಕೇವಲ ಮುಸ್ಲಿಮರ ಪ್ರವಾದಿಗಳಲ್ಲ, ಎಲ್ಲರಿಗೂ ಸೇರಿದವರಾಗಿದ್ದಾರೆ. ಆದರೆ ಪ್ರವಾದಿ ಮಹಮ್ಮದ್ ರವರ ಬದುಕು ಹಾಗೂ ಆದರ್ಶಗಳು ನಮ್ಮೊಳಗಿರುವುದರಿಂದ ಪ್ರವಾದಿಯವರನ್ನು ಲೋಕನಾಯಕ ಎಂದು ಕರೆಯುತ್ತೇವೆ. ಅವರ ಅನುಯಾಯಿಗಳಾಗಿ ಪ್ರವಾದಿಯವರ ಸಂದೇಶಗಳನ್ನು ನಾವು ಜಗತ್ತಿಗೆ ಸಾರುತ್ತಿದ್ದೇವೆ. ಪ್ರವಾದಿಯವರು ಜಗದ್ಗುರುವಾಗಿದ್ದಾರೆ. ಇವರ ಸಂದೇಶಗಳು ಪ್ರಪಂಚದ ಎಲ್ಲರಿಗಾಗಿ ಇವೆ. ಇವರ ಸಂದೇಶದಲ್ಲಿ ಎಲ್ಲಾ ಸಮಯದಲ್ಲಿ, ಕಾಲದಲ್ಲಿ ಸಮಸ್ಯೆಗಳನ್ನು ಪರಿಹರಿಸುವಂತೆ ಇವೆ. ಇಂದು 200 ಕೋಟಿ ಜನರು ಇಂದು ಅವರ ಅನುಯಾಯಿಗಳಾಗಿದ್ದಾರೆ. ಕೇವಲ ತತ್ವ ಸಿದ್ಧಾಂತಗಳನ್ನು ಹೇಳಿದವರು ತತ್ವಜ್ಞಾನಿಗಳಾಗಬಹುದು. ಆದರೆ ಪ್ರವಾದಿಯವರು ಮಾನವರಲ್ಲಿ ಅಲ್ಲಾಹನ ಮೇಲೆ ಭಯವೊಂದನ್ನು ಬಿಟ್ಟು ಇನ್ಯಾವ ಭಯ ಕೂಡ ಇರದಂತ ವಾತಾವರಣ ನಿರ್ಮಿಸಿದ್ದಾರೆ ಎಂದು ತಿಳಿಸಿದರು.
ಸರ್ವ ಲೋಕಗಳಿಗೆ ಅನುಗ್ರಹವಾಗಿ ಕಳಿಸಿದ್ದೇನೆ. ಪ್ರಾಣಿ ಪಕ್ಷಿಗಳಿಗೆ, ಕ್ರಿಮಿಕೀಟಗಳಿಗೆ, ಆಕಾಶ, ನದಿ, ನಾಲೆ, ಭೂಮಿ, ಈ ಎಲ್ಲ ಪರಿಸರ ಮತ್ತು ಅದರಲ್ಲಿರುವಂಥ ಎಲ್ಲ ಪ್ರಾಣಿ, ಬುದ್ಧಿವಂತ ಪ್ರಾಣಿ ಮನುಷ್ಯ, ಎಲ್ಲರಿಗಾಗಿ ಅನುಗ್ರಹವಾಗಿ ನಾವು ನಿಮ್ಮನ್ನು ಕಳಿಸಿದ್ದೇವೆ ಅಂತ. ಆ ನಿಟ್ಟಿನಲ್ಲಿ ನಾವು ಪ್ರವಾದಿಯನ್ನು ಕೇವಲ ಮುಸ್ಲಿಮರ ಪ್ರವಾದಿಯಂತೆ ಅಲ್ಲ, ನೀರು, ಬೆಳಕು, ಗಾಳಿ ಯಾವ ರೀತಿ ಎಲ್ಲರಿಗೆ ಸೇರ್ತದೆಯೋ ಅದೇ ರೀತಿಯಾಗಿ ಪ್ರವಾದಿಯವರ ಬದುಕು, ಜೀವನ, ಸಂದೇಶ ಎಲ್ಲರಿಗಾಗಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಸ್ಲಿಮರ ಪ್ರಾಪರ್ಟಿ ಗುತ್ತಿಗೆ ಅಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಲ್ಲರ ಪ್ರಾಪರ್ಟಿ, ಎಲ್ಲರ ಗುತ್ತಿಗೆ ಅಂತ. ಆದ್ದರಿಂದ ಪ್ರವಾದಿಯವರ ಬದುಕು, ಅವರ ಆದರ್ಶಗಳು ನಮ್ಮಲ್ಲಿ ಇರುವುದರಿಂದ ಅನುಯಾಯಿಗಳು ಎಂಬ ನೆಲೆಯಲ್ಲಿ ನಾವು ಅವರ ಸಂದೇಶವನ್ನು ಮುಟ್ಟಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಪ್ರವಾದಿಯವರ ಎಲ್ಲ ಆದರ್ಶಗಳು ಇವತ್ತು ಸ್ವತಃ ನಮಗೂ ಬೇಕು ಮತ್ತು ಇಡೀ ಪ್ರಪಂಚಕ್ಕೆ ಬೇಕಾಗಿದೆ. ಪ್ರವಾದಿಯವರನ್ನು ನಾವು ಲೀಡರ್ ಆಫ್ the world ಅಂತ ಕರಿತೀವಿ, ಜಗದ್ಗುರು, ಲೋಕನಾಯಕ. ಎಲ್ಲರಿಗೆ ಜಗದ್ಗುರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಲೋಕನಾಯಕ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಲೀಡರ್ ಆಫ್ the world ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಗದ್ಗುರು ಅಂತ ಕರೆಸಲ್ಪಡುವಂಥ ವ್ಯಕ್ತಿಯಲ್ಲಿ ನಾಲ್ಕು ರೀತಿಯ ಗುಣಗಳಿರಬೇಕು, ಅಂಥವನು ಮಾತ್ರ ಜಗದ್ಗುರು ಅಂತ. ಒಂದನೇದಾಗಿ ಆ ವ್ಯಕ್ತಿ ತಂದಿರುವಂಥ ಸಂದೇಶ ಎಲ್ಲರಿಗಾಗಿರಬೇಕು, ಎಲ್ಲ ದೇಶದವರಿಗಾಗಿರಬೇಕು, ಎಲ್ಲ ಜಾತಿಯವರಿಗಾಗಿರಬೇಕು, ಸಮಸ್ತ ಜಗತ್ತಿಗಾಗಿರಬೇಕು. ಒಂದು ನಿರ್ದಿಷ್ಟ ಪ್ರಾಂತ, ದೇಶ, ವರ್ಣ, ಗುಂಪಿಗೆ ಆ ಸಂದೇಶ ಸೀಮಿತವಾಗಿರಬಾರ್ದು. ಆದ್ದರಿಂದ ಪ್ರವಾದಿಯವರು ತಂದಂಥ ಸಂದೇಶವನ್ನು ಅಧ್ಯಯನ ಮಾಡಿದಾಗ ಅವರು ತಂದಂಥ ಸಂದೇಶ ಎಲ್ಲರಿಗಾಗಿ ಇದೆ ಅಂತ ನಿಮಗೆ ಅನುಭವ ಆಗ್ತದೆ.
ಈ ಸಂದರ್ಭದಲ್ಲಿ ಪಿ ರವಿಕುಮಾರ್ ವಕೀಲರು, ಉಪನ್ಯಾಸಕರಾದ ರಾಘವೇಂದ್ರ ಚೌಡಕಿ ತಮ್ಮ ವಿಷಯಗಳನ್ನು ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಜಮಾಅತ್ ಇಸ್ಲಾಮಿ ಹಿಂದ್ ತಾಲೂಕು ಸಮಿತಿ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಹಾಗೂ ಸೀರತ್ ಅಭಿಯಾನದ ಸಂಚಾಲಕರಾದ ಉಮರ್ ಫಾರೂಕ್ ದೇವರಮನಿ ಸೇರಿದಂತೆ ಇನ್ನಿತರರು ಇದ್ದರು.